ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಪುಷ್ಪ, ನನ್ನ ಚಾನಲ್ಗೆ ಮತ್ತೆ ನಿಮಗೆಲ್ಲ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ ನಿಮಗೆ 2-3 ಥರದಲ್ಲಿ ನಾನು ಮಾಲ್ಟ್ ಮಾಡೋದನ್ನು ತೋರಿಸ್ತೀನಿ ಅಂತ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಒಂದು ಮೆಥಡಲ್ಲಿ ಗಂಜಿನ ಅಂದರೆ ಮಾಲ್ಟ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೆಕ್ಸ್ಟ್ ಇನ್ನು ಎರಡು ಥರ ಹೇಗೆ ಪ್ರಿಪ್ರೇಷನ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಬಿಟ್ಟು ನಾನು ಗ್ಯಾಸ್ ಹಚ್ಚಿದ್ದೀನಿ. ಸಿಮ್ಮಲ್ಲೇ ಇರಬೇಕು, ಉರಿ ಕಡಿಮೆ ಇರಬೇಕು. ಈಗ ನಾನು ಒಂದು ಗ್ಲಾಸಷ್ಟು ನನಗೆ ಮಾಲ್ಟ್ ಬೇಕು, ಅದಕ್ಕೋಸ್ಕರ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಉರಿ ಸಣ್ಣ ಇರಬೇಕು. ಇವಾಗ ಒಂದು ಸ್ಪೂನಲ್ಲಿ, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಪೌಡರ್ನ ನಾನು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ತೀನಿ. ಕೈ ಬಿಡಬಾರ್ದು, ಕೈ ಬಿಡದಿರ ನಾವು ಕಲಿಸ್ತಾನೆ ಇರಬೇಕು. ಅದೇ ಇದರದ್ದು ಒಂದು ಏನು ಹೇಳ್ತಾರೆ, ಕೈ ಬಿಡದಿರೋ ಥರ ಕಲಿಸ್ತಾನೆ ಇರಬೇಕು. ಅದು ಗೊತ್ತಿದ್ದರೆ ಮಾತ್ರ ಈ ಮೆಥಡಲ್ಲಿ ನಾವು ಗಂಜಿನ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಸಣ್ಣ ಉರಿಲಿರಬೇಕು, ಹಾಗೆ ಕಲಿಸ್ತಾನೆ ಇರಬೇಕು. ಅದು ನಿಧಾನಕ್ಕೆ ಕುದಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗ ನಾವು ಕೈ ಬಿಟ್ಟರೆ ನಡೆಯುತ್ತೆ. ನನಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಬೇಕು ಅನ್ನೋರು ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೋಬೋದು. ಈ ಥರ ಕಲಿಸ್ತಾನೆ ಇರಿ, ಅಂದರೆ ಮಿಕ್ಸ್ ಮಾಡ್ತಾಯಿರಿ, ಗಂಟಾಗಬಾರ್ದು. ನೋಡಿ ಇವಾಗ ಕುದಿ ಬರ್ತಾ ಇದೆ. ಒಂದು 5ರಿಂದ 10 ನಿಮಿಷ ಇದನ್ನು ಕುದಿಸಿದ್ರೆ ಮಾಲ್ಟ್ ರೆಡಿ ಆಗುತ್ತೆ ಅಷ್ಟೇ. ನೋಡಿ ಮಾಲ್ಟ್ ರೆಡಿ ಆಯಿತು. ನಾನು ಅದನ್ನು ಇವಾಗ ಕಪ್ಪಿಗೆ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ನೆಕ್ಸ್ಟ್ ಮೆಥಡಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಹಾಗೆ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಸ್ಟವ್ ಹಚ್ಚಿಲ್ಲ ಇನ್ನು. ಫಸ್ಟ್ ಒಂದು ಲೋಟ ನೀರು ಹಾಕ್ಬಿಟ್ಟು ನಾನು ಮಾಲ್ಟ್ ಪೌಡರ್ನ ಇದಕ್ಕೆ ಮುಂಚೆನೇ ಕಲಸಿಟ್ಕೊಂಡ್ಬಿಡ್ತೀನಿ, ಅಂದರೆ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಉಪ್ಪು ಕೂಡ ಹಾಕ್ತೀನಿ. ನಾನು ಇದನ್ನೆಲ್ಲ ತೋರಿಸ್ತಾ ಇರೋದು ಎಲ್ಲ ಚೆನ್ನಾಗಿ ಅಡುಗೆ ಬರೋರಿಗೆ ಖಂಡಿತ ಅಲ್ಲ, ಇವಾಗಿನ ಅಡುಗೆ ಸ್ಟಾರ್ಟ್ ಮಾಡೋರಿಗೆ ಮತ್ತು ಬ್ಯಾಚುಲರ್ಸ್ಗೆ, ಹಾಗೆ ಟೀನೇಜ್ ಮಕ್ಕಳಿಗೆ, ಆ ಥರದವ್ರಿಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಅಡುಗೆ ಮಾಡೋರಿಗೆ ಖಂಡಿತ ಇದೆಲ್ಲ ಗೊತ್ತಿರುತ್ತೆ. ಓಕೆ, ನಾನಿಲ್ಲಿ ಸ್ಟವ್ ಹಚ್ಚಿಲ್ಲ, ಮುಂಚೆನೇ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ತೋರಿಸಿದ್ರಲ್ಲಿ ನಾನು ಸಣ್ಣ ಉರಿಲಿ ಪೌಡರ್ ಹಾಕ್ತಾ ಹಾಕ್ತಾನೆ ಮಿಕ್ಸ್ ಮಾಡಿದ್ದೆ. ಇದಕ್ಕೆ ಸ್ಟವ್ ಹಚ್ಚೋಕ್ಕೆ ಮುಂಚೆನೇ ಪಾತ್ರೆಗೆ ನೀರು ಹಾಕ್ಬಿಟ್ಟು ಗಂಜಿ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ಸ್ಟಾರ್ಟಿಂಗ್ ಕಲಿತಾ ಇರ್ತಾರಲ್ವ, ಅವರು ಮುಂಚೆನೇ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ಈಗ ಮಿಕ್ಸ್ ಮಾಡ್ತಾಯಿರಿ, ಒಂದು 5 ನಿಮಿಷದಲ್ಲೆಲ್ಲ ಇದು ರೆಡಿಯಾಗಿ ಹೋಗುತ್ತೆ. ನೋಡಿ ಕುದೀತಾ ಇದೆ ಇವಾಗ. ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ಮಾಲ್ಟ್ is ready. ಎರಡನೇ ಮೆಥಡಲ್ಲೂ ಕೂಡ ಗಂಜಿ ರೆಡಿಯಾಗಿದೆ. ತುಂಬ ಈಸಿಯಾಗಿ ಈ ಥರ ನಾವು ಗಂಜಿನ ಮಾಡ್ಕೋಬೋದು. Thank you.